ನೀವು ಹಾಕೊಳ್ಳುವ ಬಟ್ಟೆ ನಿಮ್ಮ ಅದೃಷ್ಟವನ್ನೇ ಬದಲಾಯಿಸುತ್ತೆ ಅನ್ನೋ ಮಾತನ್ನು ನೀವು ನಂಬ್ತೀರಾ? ಖಂಡಿತವಾಗ್ಲೂ ಹೌದು. ನೀವು ಮನೆಯಲ್ಲಿ ಇದ್ದಾಗಲಾದರೂ ಸರಿ, ಹೊರಗಡೆ ಹೋದಾಗಲಾದರೂ ಸರಿ, ಚೆನ್ನಾಗಿರುವಂಥ ಬಟ್ಟೆಗಳನ್ನೇ ಧರಿಸಬೇಕು. ಅದು ನಿಮ್ಮಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಮಾಡುತ್ತೆ, ಪಾಸಿಟಿವಿಟಿ ಎನರ್ಜಿ ಅನ್ನೋದು ಹೆಚ್ಚಿಸುತ್ತೆ, ಮುಖ್ಯವಾಗಿ ಅದೃಷ್ಟವನ್ನು ಸಹ ಉಂಟು ಮಾಡುತ್ತೆ. ಹರಿದು ಹೋದ ಬಟ್ಟೆ ಅಥವಾ ಬಣ್ಣ ಮಾಸು ಹೋದ ಬಟ್ಟೆಗಳನ್ನು ಮನೆಯಲ್ಲೇ ಆಗಲಿ ಹೊರಗಡೆನೇ ಆಗಲಿ ಯಾವುದೇ ಕಾರಣಕ್ಕೂ ಧರಿಸಬಾರ್ದು. ಸಮಾಜದಲ್ಲಿ ಅನೇಕ ಸಕ್ಸಸ್ಫುಲ್ ಪರ್ಸನ್ಗಳ ಒಂದು ಗುಟ್ಟು ಅಂತ ಹೇಳಿದ್ರೆ ಅವರು ಧರಿಸುವ ಬಟ್ಟೆಗೆ ಅವರು ತೋರಿಸುವಂಥ ಶಿಸ್ತು. ಅನ್ನೆಸೆಸರಿ ಥಿಂಗ್ಸ್ ಅಥವಾ ಆ್ಯಕ್ಟಿವಿಟೀಸ್ಗೆ ದುಡ್ಡನ್ನು ವ್ಯಯ ಮಾಡೋದಕ್ಕಿಂತ ನಾವು ಹಾಕುವ ಬಟ್ಟೆ ಕಡೆ ಸ್ವಲ್ಪ ಗಮನವನ್ನು ಹರಿಸಿ ಶಿಸ್ತಿನಿಂದ ಬಟ್ಟೆಗಳನ್ನು ಧರಿಸಿದ್ರೆ ಅದು ನಮ್ಮ ಅದೃಷ್ಟವನ್ನೇ ಬದಲಾಯಿಸುತ್ತೆ. ಬಿಳಿ ಬಣ್ಣ ಪೀಸ್ಫುಲ್ ಆ್ಯಂಡ್ ಕಾಮ್ನೆಸ್ನ ಬಿಂಬಿಸುತ್ತೆ. ಹಸಿರು ಬಣ್ಣ ನಾವು ಹೋದ ಕೆಲಸವಲ್ಲೆಲ್ಲ ಪ್ರಾಸ್ಪರಿಟಿಯನ್ನು ತಂದುಕೊಡುತ್ತೆ. ಇನ್ನು ಯೆಲ್ಲೋ ಕಲರ್ ಅಥವಾ ಗೋಲ್ಡ್ ಕಲರ್ ನಮಗೆ ಲಕ್ಷ್ಮೀ ಕಟಾಕ್ಷವನ್ನೇ ತಂದುಕೊಡುತ್ತೆ. ಅದು ಲಕ್ಷ್ಮಿಗೆ ಪ್ರಿಯವಾದ ಬಣ್ಣ. ಕೆಂಪು ಬಣ್ಣ ಹಾಕೋದ್ರಿಂದ ಬೇರೆಯವರ ಕಣ್ಣಿಗೆ ನಾವು ತುಂಬ ಬೇಗನೆ ಆಕರ್ಷಿತರಾಗ್ತೀವಿ. ಒಳ್ಳೆಯ ಕಾರ್ಯಕ್ಕೆ ಹೋಗಬೇಕಾದ್ರೆ ಕಪ್ಪು ಬಣ್ಣದ ವಸ್ತ್ರವನ್ನು ಅವಾಯ್ಡ್ ಮಾಡಿ.